Hi guys, welcome back to my channel. ಇವತ್ತು ನಾನು ನಿಮಗೆ ಹುಬ್ಳಿಯವ್ರನ್ನ ಮೀಟ್ ಮಾಡಿಸ್ತೀನಿ, ಬನ್ನಿ ಗೈಸ್. ಎಷ್ಟು ಕೆ ಜಿ?
ಮುನ್ನೂರ ಇಪ್ಪತ್ತು.
ಇನ್ನೊಂದು ರೇಟ್ ಹೇಳಿ ನಮಗೆ ಕೊಡೋದು.
ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿನಾ?
ಹ್ಞೂ.
ಐನೂರೈವತ್ತು ರೂಪಾಯಿ ಮಾಡ್ಕೊ ಕೊಡಿ.
ಹ್ಞೂ, ಕೊಟ್ಟಿನಿ ನೋಡ.
ಹ್ಞೂ, ಒಂದು ಕೆ ಜಿ ಆಯ್ತಾ ಕರೆಕ್ಟಾಗಿ?
ಹ್ಞೂ, ಒಂದು ಕೆ ಜಿ ಕರೆಕ್ಟ್. ಅದೇ ಇನ್ನೂ ಹೆಚ್ಚಿಗೆನ ಆಯ್ತು ತಕಂದ್ರೆ.
ಇನ್ನೊಂದು ಸ್ವಲ್ಪ ಹಾಕಿ.
ಹೆಚ್ಚಿಗೆ ಆಯ್ತಲ್ಲವ.
ನೀವು ಯಾವ ಊರವ್ರು ನೀವು?
ಹುಬ್ಳಿ ನಮ್ಮ ಹುಬ್ಳಿ ತಾಲೂಕು ಗದಗ.
ಹುಬ್ಳಿ. ಇವಾಗ ಎಲ್ಲಿರೋದು?
ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣ. ಚೆನ್ನಾಗಿ ನಡೀತೈತಾ ವ್ಯಾಪಾರ ಎಲ್ಲ?
ನಡಿತೈತೆ.
ನಿಮ್ಮ ಹೆಸರು?
ನಮ್ಮ ಹೆಸರು, ನನ್ನ ಹೆಸರು ಉಮ್ಮಕ್ಕ.
ಉಮ್ಮಕ್ಕ.
ಹ್ಞೂ.
ನಿಮ್ಮ ಮಕ್ಕಳೆಲ್ಲ ಇಲ್ಲೇ ಇರೋದಾ?
ಇಲ್ಲ ಇಲ್ಲ, ಅಲ್ಲಿ ಊರಾಗ.
ಅವ್ರೇನು ಮಾಡ್ತವ್ರೆಲ್ಲ?
ಅವರು ಇದ ಕೆಲಸ.
ಎಷ್ಟು ಜನ ಮಕ್ಕಳು?
ಮೂವರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು.
ಹ್ಞೂ, ಮದುವೆ ಮಾಡಿದ್ದೀರಾ ಅವ್ರನ್ನ?
ಅಷ್ಟರು ಮದುವೆ ಮಾಡ್ಯಾರ.
ಹ್ಞೂ, ನಿಮ್ಮ ಯಜಮಾನ್ರು?
ಅದಾರೆ ಅವ್ರು.
ಅವರು ಇದೇ ಕೆಲಸ ಮಾಡ್ತಾರೆಲ್ಲ?
ಅವರು ಇಲ್ಲ, ಮನ್ಯಾಗ.
ನೀವೇ ಬೆಳಿತೀರಾ?
ಇಲ್ಲಮ್ಮ, ನಾವು ಅಂಗಡ್ಯಾಗ ತಂದು ಮಾರ್ತೀವಿ, ಓನರ್ ತಂದು ಕೊಡ್ತಾನೆ, ನಾವು ಮಾರ್ತೀವಿ.
ಲಾಭ ಎಲ್ಲ ಸಿಗ್ತದ ನಿಮಗೆ?
ಏನು ಹಂಗೆ ಸಿಗ್ತೈತಿ, ಕೂಲಿ ಕೊಡ್ತಾರಲ್ಲ ನೂರ ಎಂಬತ್ತು.
ದಿನಕ್ಕ?
ಹ್ಞೂ.
ಮಾರ್ಲಿ ಮಾರ್ದೆ ಹೋಗ್ಲಿ ನೂರ ಎಂಬತ್ತು ರೂಪಾಯಿ.
ಹ್ಞೂ, ನೂರ ಎಂಬತ್ತು.
ಹ್ಞೂ, ಮತ್ತೆ ಇನ್ನೆಲ್ಗೆ ಹೋಗ್ಬೇಕಲ್ವ ದುಡಿಯೋಕೆ?
ಮತ್ತು ಎಲ್ಲಿ ಆಗಲ್ವ ಇವ ದುಡಿಯೋದು. ಕೊಡ್ಲೇನವ?
ನಿಮ್ಮ ಯಜಮಾನ್ರು ಮನೇಲೇ ಇರ್ತಾರಾ?
ಹಾಂ. ಹ್ಞೂ, ಮನ್ಯಾಗ ಇರ್ತಾರೆ.
ಮನೇಲೇ ಇರ್ತಾರ ಅವರು? ಹ್ಞೂ.
ಚೆನ್ನಾಗೈತೆ ತಗೋ, ತಿನ್ನಂತೆ.
ನಿಮ್ಮ ಕಡೆ ಏನು ಸ್ಪೆಷಲು? ನಿಮ್ಮೂರ ಕಡೆ ಏನು ಸ್ಪೆಷಲ್ ಜಾಸ್ತಿ ಊಟ?
ಗೋಧಿ, ಜೋಳ, ಮೆಣಸಿನ್ಕಾಯಿ, ಜೋಳದ ರೊಟ್ಟಿ.
ಹಾಂ, ಜೋಳದ ರೊಟ್ಟಿ ಅಲ್ವಾ? ನಮಗೊಂದಿನ ತಂದ್ಕೊಡ್ತೀರಾ?
ಹಾಂ, ತಂದು ಕೊಡ್ತೀನಿ ನಾನು.
ನಮಗೊಂದಿನ ಯಾವಾಗ ಬರ್ತೀರಾ ಈ ಕಡೆ?
ನೀನು ಹಸಿ ಹಿಟ್ಟು ಹಾಕ್ಸಿಡು, ನಾನು ರೊಟ್ಟಿ ಮಾಡಿ ಕೊಟ್ಟು ಹೋಕ್ತೀನಿ, ಬಿಸಿ ತಿನ್ನುವಂತೆ.
ಹಾಂ.
ಒಂದು ಕೆ ಜಿ ಹಿಟ್ಟು ತೊಗೊಂಬ ಜೋಳದ್ದು.
ಹಾಂ.
ಹಾಂ, ನಾನು ಇಲ್ಲಿ ಕುತ್ಕೊಂಡು ನಿನಗೆ ಬೇಸಿಗೆ ರೊಟ್ಟಿ ಸಿ ಮಾಡಿ, ಎಣ್ಗಾಯಿ ಬದ್ನೆಕಾಯಿ ಮಾಡಿ ಉಣಿಸಿ ಹೋಕ್ತೀನಿ ಬಾ.
ಹೆಂಗೆ ಮಾಡ್ತೀರಾ ನಿಮ್ಮ ಕಡೆ ಜೋಳದ ರೊಟ್ಟಿ?
ಬಿಸಿನೀರು ಕಲಿಸಿ ಹಿಟ್ಟು ನಾದ್ಕೊಂಬಿಡೋದು.
ಹಾಂ ಹಾಂ. ಜೋರಾಗಿ ಮಾತಾಡಿ, ಜೋರಾಗಿ ಸ್ವಲ್ಪ.
ಬಿಸಿನೀರಾಗ ಕಲ್ಸೋದು, ಬೇಸಗ ನಾದೋದು, ಬೇಸಗ ತಪ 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 ಹಿಂಗೆ ಬಡಿಯೋದು, ಬೇಸೋದು, ಹಂಚಿನ ಮೇಲೆ ಹಾಕಿ ಬೇಸೋದು.
ಹಾಂ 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 ಹಾಂ.
ಆಮೇಲೆ ಎಣ್ಗಾಯಿ ಬದ್ನೆಕಾಯಿ, ಹೆಸ್ರು ಕಾಳು, ಮಡ್ಕೆ ಕಾಳು, ಗುರಾಳ್ ಚಟ್ನಿ, ಕಡ್ಲೆ ಚಟ್ನಿ ಎಲ್ಲ ಹಾಕ್ಯಂದು, ಮೊಸರು ಎಲ್ಲ ಹಾಕ್ಯಂದು ತಿನ್ನೋದು.
ಕೆಂಡದ ಮೇಲೆ. ಹಾಂ,
ನಾವು ಹೋಗ್ಲೇ ಬೇಡ.
ಸರಿ, ಅಂತೀನಿ.
ಅಯ್ಯೋ, ಅಣ್ಣ ಇದನ್ನ ಮಾಡ್ತೀವ ನೀನೀಗ.
ಹ್ಞೂ, ಪಾಪ ಮಾತಾಡಿ ಮಾತಾಡಿ ಸುಸ್ತಾಗಿದ್ದೀರಲ್ವ, ಅದಕ್ಕೆ.
ನೋಡಿ ಸುಷ್ಮಾರೆ, ನನಗೆ ಕೂದಲು ಅಷ್ಟಿಲ್ಲ, ಅವ್ರ ಕೂದಲು ಏನ್.
ವಯಸ್ಸಾತು, ಎಂಟು ಮಂದಿ ಮೊಮ್ಮಕ್ಳು ಅದಾರ.
ಹ್ಞೂ,
ಬಂದೆ.
ಈ ವಯಸ್ಸಲ್ಲೂ ದುಡಿಬೇಕು.
ಅಲ್ಲೇ ಇಪ್ಪತ್ತು ವರ್ಷ ಆತು ನಾವು ಇಲ್ಲಿ ಬಂದು.
ಹೌದಾ?
ಇದೇ ಚಂದ ಅಲ್ವಾ ನಮ್ಮ ಈ ವಯಸ್ಸು?
ನಿಮ್ಮೂರ್ ಚಂದನ, ನಮ್ಮೂರ್ ಚಂದನ?
ನಿಮ್ಮೂರು ಚಂದ.
ಮಂಡ್ಯ ಚಂದನ.
ಇಷ್ಟು ವಯಸ್ಸಾದ್ರೂ ಸ್ವಂತ ದುಡ್ಡಲ್ಲೇ ದುಡ್ದು ತಿನ್ಬೇಕು ಅಂತಲ್ವಾ?
ನಮ್ದೇನು ವಾಯ್ಸ್ ಬರಲ್ಲಲ್ವಾ?
ಹ್ಞೂ.
ಎಡಿಟ್ ಮಾಡ್ಬೋದು.
ಆ ಮಂಡ್ಯ ಸೂಪರ್ ಅನ್ನು ಹೇಳು.
ಹೇಳಿ ಇವಾಗ. ಮಂಡ್ಯ ಸುಪ್
ಮಂಡ್ಯ ಸೂಪರ್,
ರಾಗಿ ಮುದ್ದೆ ಸೂಪರ್.
ರಾಗಿ ಹಿಟ್ಟು ಸೂಪರ್.
ಕಬ್ನಲ್ಲಿ ಕುಡ್ದಿದ್ದೀರಾ?
ಹ್ಞೂ
ಹಾಂ ಹೇಳು.
ಚೆನ್ನಾಗಿರ್ತದಾ?
ಇಪ್ಪತ್ತು ವರ್ಷದಿಂದ ಬಂದಿರೋರು ಕಬ್ನಲ್ಲಿ ಕುಡ್ದೇ ಇದ್ದಾರಾ?
ಚೆನ್ನಾಗಿ ಹ್ಞೂ ಚೆನ್ನಾಗಿ.
ಊರಿಗೆ ಯಾವಾಗ ಹೋಯ್ತೀರಾ?
ಇಲ್ಲಿ ಏನು ಇಷ್ಟ ಆಯ್ತು ನಿಮಗೆ ಮಂಡ್ಯದಲ್ಲಿ?
ಹಾಂ, ಎಲ್ಲ ಜನ ಇಷ್ಟಮ್ಮ,
ಮಂಡ್ಯದಲ್ಲಿ ಏನು ಇಷ್ಟ ಆಯ್ತು?
ಸೂಪರ್ ಕಣವ.
ಹೆಂಗೆ ನಮ್ಮ ಜನ?
ಭಾರಿ ಜನ.
ಯಾವಾಗ ಹೋಯ್ತೀರಾ ಊರಿಗೆ?
ನೀವು ಚೆನ್ನಾಗಿ ಮಾತಾಡ್ತೀರ ಬಿಡಿ.
ಊರಿಗೆ ಯಾವಾಗ ಹೋಯ್ತೀರಾ? ವರ್ಷಕ್ಕೊಂದ್ಸತಿ ಹೋಯ್ತೀರಾ? ತಿಂಗ್ಳಿಗೊಂದ್ಸಲ.
ತಿಂಗಳಿಗೆ ಒಂದ್ಸಲ.
ತಿಂಗ್ಳಿಗೊಂದ್ಸತಿ. ಎಷ್ಟು ದಿನ ಇರ್ತೀರಾ ಅಲ್ಲಿ?
ಅಲ್ಲಿ ಅಲ್ಲಿ ಹದಿನೈದು ದಿವಸ, ಇಲ್ಲಿ ಹದಿನೈದು ದಿವಸ.
ವ್ಯಾಪಾರ. ಊಟ ಮಾಡಿದ್ರಾ?
ಮಾಡಿದ್ರಾ?
ಮಕ್ಕಳೆಲ್ಲ ಅಲ್ಲೇ ಊರಲ್ಲೇ ಇರೋದಾ? ಹೆಣ್ಮಗಳು
ಅನ್ನ ಮಜ್ಜಿಗೆ
ಹ್ಮ್
ಹೋಟ್ಲ.
ಹೋಟ್ಲಲ್ಲಿ.
ಬೆಳಗ್ಗೆಯಿಂದ ಇಲ್ಲಿ ಬಂದು ವ್ಯಾಪಾರ ಮಾಡ್ಕೊಂಡು ಸಂಜೆ ಹೊಟ್ಟೋಯ್ತೀರಾ?
ಹೋಗಿ
ಎಷ್ಟು ಎಷ್ಟು ಅವರ್ ಬೇಕು ನಿಮ್ಮ ಊರಿಗೆ ಹೋಗೋಕ್ಕೆ?
ಅವ್ರೆ ಎಲ್ಲಿಗೆ ಹೋಯ್ತಾರೆ?
ಪಟ್ಟಣದಲ್ಲಿ.
ಇಲ್ಲಿ ನಿಮ್ಮ ಊರಿಗೆ ಹೋಗ್ಬೇಕು ಅಂದ್ರೆ ಎಷ್ಟು ಅವರ್ ಬೇಕು ಇಲ್ಲಿಂದ ಹುಬ್ಳಿಗೆ ಹೋಗ್ಬೇಕು ಅಂದ್ರೆ?
ಏನಲ್ಲ,
ಹುಬ್ಳಿ ಹುಬ್ಳಿಗೆ
ಮುಂಜಾನೆ ಐದುವರೆ ಐದಕ್ಕೆ ಬಸ್ ಹತ್ತಿದ್ರೆ ಮೂರು ಗಂಟೆಗೆ ಹೋಗಿ ನಮ್ಮ ಊರಾಗ.
ಮಧ್ಯಾಹ್ನ ಮೂರು ಗಂಟೆಗೆ ಹೋಗಿರ್ತೀರಾ?
ಹಾಂ, ಏನು ದೂರನ?
ಬಸ್ಸಲ್ಲ ಟ್ರೈನಲ್ಲ?
ಮಂಡ್ಯದಲ್ಲಿ ಇಪ್ಪತ್ತು ವರ್ಷ ಇದ್ದೀರಲ್ಲ, ಏನು ಸ್ಪೆಷಲ್ ಇಲ್ಲಿ?
ಎಲ್ಲ ಪೇಸಲ್, ಜನ ಪೇಸಲ್, ಹೋಟೆಲ್ ಪೇಸಲ್, ಎಲ್ಲ
ನಮ್ದು
ಏ ನಮ್ದು ಮೂರು ಸ್ಪೆಷಲ್ ಐತೆ, ಅದು ಹೇಳಿ ನೋಡದ.
ಎಲ್ಲ ಪೇಸಲ್,
ಸಾರು ಮುದ್ದೆನಾ? ನಾಟಿ ಕೋಳಿ ಸಾರು, ಉಪ್ಸಾರು, ಮುದ್ದೆ.
ಎಲ್ಲ ಪೇಸಲ್.
ಬರ್ತೀವ ಬರ್ತೀರಾ?
ಹೋಗಿ ಬರ್ತೀವಮ್ಮ.
ಹ್ಮ್
ಚೆನ್ನಾಗ ನಿನ್ನ ಮದುವೆಗೆ ನಾನು ಕರೆಯವ.
ಆಯ್ತು, ಕ- ನಿಜ ಕರಿತೀನಿ ಅಮ್ಮ.
ಒಂದೊಂದು ಕೆ ಜಿ ನಿನ್ನ ಗಂಡಗೆ ಒಂದು ಕೆ ಜಿ, ನಿನ್ಗೆ ಒಂದು ಕೆ ಜಿ ಖರ್ಜೂರ, ಒಂದೊಂದು ಕೆ ಜಿ ದ್ರಾಕ್ಷಿ.
ಫೋನ್ ನಂಬರ್ ಕೊಡು.
ನಿಮ್ಮ ಫೋನ್ ನಂಬರು?
ಫೋನ್ ನಂಬರ್ ಇಲ್ಲ.
ಮಂದಿ ಹೆಂಗ್ ಕರಿಯೋಣ?
ಮತ್ತೆ ಹೆಂಗ್ ಕರೀಲಿ ನಾನು?
ನಾನು ಇಲ್ಲೇ ಇರ್ತೀನಿ.
ಇಲ್ಲೇ ಇರ್ತೀರಾ?
ಹ್ಞೂ ಹ್ಞೂ
ಇನ್ನೂ ಒಂದು ನಾಲ್ಕೈದು ವರ್ಷ ಬಿಟ್ಕೊಂಡು.
ನಿನ್ಗೆ ಉಟ್ಕೋಬೇಕಾ ಸೀರೆಯಾ?
ನಾಲ್ಕೈದು ದಿನ, ನಾ ನಾಲ್ಕೈದು ವರ್ಷ ಏನು ಮಾಡ್ತಿ?
ನಾಲ್ಕೈದು ವರ್ಷ ಕೆಲಸ ಮಾಡ್ತೀವಿ.
ಚೆನ್ನಾಗ ಆ ಇಲ್ಲಮ್ಮ, ಚೆನ್ನಾಗ ನಿನ್ನ ಗಂಡ ಮನೆ ನೌಕರಿ ಸಿಕ್ಕ್ರೆ ನೀವು ಹೋಗಿ ಬಿಡವ ನಿಮ್ಮಮ್ಮನ ಬಿಟ್ಟು. ಏನಾಯ್ತು?
ನಮ್ಮ ಅಮ್ಮನ ಯಾರು ನೋಡ್ಕೋತಾರ ಆಮೇಲೆ?
ಅಯ್ಯಯ್ಯ, ಗಂಡು ಮಕ್ಳಿಲ್ಲ ಆಕಿಗೆ.
ಯಾರಿಲ್ಲ, ಒಬ್ಳೆ ನಾನು.
ಅವಾಗ ನೋಡ್ಕೆ ಅದೇ ಒಬ್ಬಕ್ಕೆ.
ಹ್ಮ್ ಒಬ್ಳೆ
ಮತ್ತು ನೋಡವ, ನೀವು ಒಬ್ಬಕ್ಕೆ ಅಂತ ನಿಮ್ಮ ಅಮ್ಮನ ತಲೆ ಕುಂತ್ರೆ ನಿನ್ನ ಬಳೆ ನಡಿಬೇಕಲ್ಲ. ಹೇಳು.
ನಾನೇ ಸಾಕ್ತೀನಿ ಬಿಡಿ. ನಾನ್ ದುಡ್ದು ಒಂದ್ ಸ್ವಲ್ಪ ಸಂಪಾದನೆ ಮಾಡ್ಕೊಟ್ರೆ ಅವ್ರು ನೋಡ್ಕೋಬೋದು.
ಏ ಅಯ್ಯ ನೋಡ್ತಾರ, ಮೊದ್ಲು ನಿನ್ನ ಗಂಡ ಅಂತ ಸಿಗ್ಬೇಕಲ್ಲ ಇಲ್ಲಿ ಬಂದು.
ಸಿಗ್ತಾರೆ ಅಂಥವ್ರು ಸಿಕ್ಕವ್ರು ಮದ್ವೆ ಆಗೋದಿಲ್ಲ, ಮದ್ವೆ ಆಗಲ್ಲ.
ಹ್ಞೂ ಸಾಕು, ಒಳ್ಳೇದಾಗ ಸಿಗಲೇವ, ಒಳ್ಳೇದಾಗಲಿ.
ನಿನ್ನ ಆಶೀರ್ವಾದ.
ಹ್ಮ್ ನಿಮ್ಮಂಥವ್ರ ಆಶೀರ್ವಾದ ಇರಲಿ ಸಾಕು.
ಎಲ್ಲಮ್ಮ ಹುಡ್ಗಮ್ಮ ನಮ್ಮವ್ವ ನಮ್ಮ ತಾಯಿ, ಒಳ್ಳೇದಾಗಲಿ ನಿನಗೆ. ಹೋಗಿ ಬರನ್ರಿ.
ಹಾ ಸರಿ ಆಯ್ತು.
ಏನು ಮಗಳದಾಳೆವ.
ನಮ್ಮ ಮಂಡ್ಯದ ಗತ್ತು ಇಡೀ ಊರಿಗೆ ಗೊತ್ತು ಅನ್ನೋ ಥರ ಹುಬ್ಬಳ್ಳಿಯವರು ಬಂದು ನಮ್ಮ ಮಂಡ್ಯದ ಬಗ್ಗೆ, ನಮ್ಮ ಜನಗಳ ಬಗ್ಗೆ ಮತ್ತು ನಮ್ಮ ಊಟದ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಮತ್ತು ಅವ್ರ ಊರಲ್ಲಿ ಏನು ಸ್ಪೆಷಲು ಅದನ್ನೂ ಸ್ವಲ್ಪ ಹೇಳಿದ್ದಾರೆ, ಅವ್ರ ಬಗ್ಗೆ ಹೇಳಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು ಮಾತ್ರ. ಈ ವಿಡಿಯೋ ನೋಡಿ ನಿಮಗೂ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.